ಅಷ್ಟೇ. ನಾನು ಇನ್ನೇನ್ ಇನ್ನೊಂದ್ಸರಿ ಕೇಳಲ್ಲ, ಇನ್ನೊಂದ್ಸರಿ ನಾನು ಮಾತಾಡಲ್ಲ.
ಇಲ್ಲ
ಇಲ್ಲ, ನೀನೆಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಂಗ್ ಹಿಡ್ಕೋಬೇಕು, ಇಲ್ಲಾಂದ್ರೆ ನೀನ್ ಆಕ್ಚುಲಿ ನೀನೇ ಕಾಣಿಸಲ್ಲ ಆಮೇಲೆ, ಹಂಗ್ ಮಾಡ್ಬಿಡ್ತೀನಿ. ಇದೆರಡೇ ನಾನು ಹೇಳೋದು. ಇದನ್ ಬೇಕಾದ್ರೆ ವಾರ್ನಿಂಗ್ ಆರು ಅನ್ಕೋ, ಏನಾರು ಅನ್ಕೋ.
ಬಾಸ್.
ಏನ್ ಭರತ್, ಹೆಂಗಿದಪ್ಪ?
ಬಾಸ್ ಚೆನ್ನಾಗಿದ್ದೀನಿ ಬಾಸ್, ನೀವು?
ಆರಾಮಾಗಿ ಆರಾಮಾಗಿ. ಮತ್ತೆ ಏನೇನ್ ಜೊತೆ ಮನೇಲೆಲ್ಲ ಆರಾಮ?
ಹಾ ಬಾಸ್, ಎಲ್ಲ ಆರಾಮಾಯ್ತಾರೆ ಬಾಸ್.
ಮತ್ತೆ?
ಬಾಸ್ ಏನೋ ಪರ್ಸನಲ್ ಇಶ್ಯೂ ಆಗಿತ್ತು, ಅದೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು 20ನೇ ತಾರೀಕು ಬಂದೆ ಬಾಸ್ ನಾನು.
ಇನ್ನೇನ ಸಮಾಚಾರ? ಅಲ್ಲಪ್ಪ, ಬಂದ್ ಹೇಳ್ತೀನಿ ಭರತ್, ಬೇಜಾರ್ ಮಾಡ್ಕೋಬೇಡ ನೀ. ಅಲ್ಲಪ್ಪ, ಬಂದ್ ಹೇಳ್ತೀನಿ ಭರತ್, ಬೇಜಾರ್ ಮಾಡ್ಕೋಬೇಡ. ನೀನ್ ಇನ್ನೂ ಹುಡುಗ್ ಬುದ್ಧಿ, ನೀನ್ ಯಾರು ಅಂತಾನೂ ಗೊತ್ತಾಗಲ್ಲ.
ಹಾ ಬಾಸ್.
ಅದು ಇವಂದನ್ನ ಹಿಂಗ್ ಕೂತ್ಕೊಂಡ್ ಹಾಳ್ ಮಾಡೋದು ತಪ್ಪಲ್ವಾ ಭರತ್?
ಇಲ್ಲ ಇಲ್ಲ ಬಾಸ್, ಗ್ಯಾರಂಟಿ ನಾನು ಮಾಡ್ತಾ ಇರೋದು.
ಅಲ್ಲೆಲ್ಲ ನೀನ್ ಮಾಡ್ತೀಯ ಅಲ್ಲ, ನೀನ್ ಮಾಡ್ತೀಯ ಇನ್ನೊಂದು, ಅದೆಲ್ಲ ನಾನು ಹೇಳೋದು.
ಹಾ ಬಾಸ್.
ಏನಾರು ಹೆಚ್ಚು ಕಮ್ಮಿ ನೀನ್ ನಿಲ್ಸ್ಕೊಂಡ್ಬಿಟ್ರೆ ಅವ್ನ್ ಕೆರಿಯರ್ ಯಾರು ನೋಡ್ತಾರೆ? ನೀನ್ ಬರ್ತೀಯಾ?
ಹಾ
ಹಾ, ನೀನ್ ಬರ್ತೀಯಾ? ಇಲ್ಲ, ಮೊದ್ಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು. ಹಾ.
ಬಾಸ್, ಮೊದ್ಲು ಎಲ್ಲ ರೆಡಿ ಇದ್ವಿ ಬಾಸ್ ನಾವು.
ಹ್ಮ್
ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಾಸ್ ಅವಾಗ. ನಾನು ಹೇಳಿದ್ ವೆರಿ ನೆಕ್ಸ್ಟ್, ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನೆಲ್ಲ ರೆಡಿ ಇರ್ತಿದ್ದೆ ನಾನು.
ಹ್ಮ್ ಹ್ಮ್ ಅಲ್ಲ, ರೆಡಿ ಇರ್ತಿದ್ದೆ, ಇನ್ನೊಂದು ಮಾಡ್ತಿದ್ದೆ ಅಂತ. ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದ್ದೆ, ನೀನ್ ಮುಗಿಸ್ಬೇಕಾದ್ರೆ ಆಕ್ಚುಲಿ ಫಸ್ಟೇ ನಾನು ಹೇಳೋದು, ಇನ್ನೇನು ಇಲ್ಲ.
ಹಾ ಹಾ ಬಾಸ್.
ಇಲ್ಲ ಆಮೇಲೆ ನೀನ್ ಇರಲ್ಲ, ಅದನ್ನ ಮಾತ್ರ ನಿಂಗೊಂದು ಹೇಳ್ತೀನಿ.
ಹಾ ಬಾಸ್.
ಯಾಕಂದ್ರೆ ಏನಾರು ಮಾಡಕ್ಕೂ ಮುಂಚೆ ಹೇಳ್ಬಿಟ್ಟು ಮಾಡೋದು, ಇಲ್ಲ ನೀನ್ ಪ್ರಿಕಾಷನರಿ ರೆಡಿ ಇರು ಅಷ್ಟೇನೆ.
ಇಲ್ಲ ಬಾಸ್, ಇವಾಗ ಲಾಕ್ ಡೌನ್ ಮುಗಿತಿದ್ದಂಗೆ ಸ್ಟಾರ್ಟ್ ಮಾಡ್ತೀನಿ ಬಾಸ್ ಎಲ್ಲ.
ಹಾ, ಅಷ್ಟೇ. ನಾನು ಇನ್ನೇನ್ ಇನ್ನೊಂದ್ಸರಿ ಕೇಳಲ್ಲ, ಇನ್ನೊಂದ್ಸರಿ ನಾನು ಮಾತಾಡಲ್ಲ.
ಇಲ್ಲ ಬಾಸ್.
ಇಲ್ಲ, ನೀನೆಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಂಗ್ ಹಿಡ್ಕೋಬೇಕು, ಇಲ್ಲಾಂದ್ರೆ ನೀನ್ ಆಕ್ಚುಲಿ ನೀನೇ ಕಾಣಿಸಲ್ಲ ಆಮೇಲೆ, ಹಂಗ್ ಮಾಡ್ಬಿಡ್ತೀನಿ. ಇದೆರಡೇ ನಾನು ಹೇಳೋದು. ಇದನ್ ಬೇಕಾದ್ರೆ ವಾರ್ನಿಂಗ್ ಆರು ಅನ್ಕೋ, ಏನಾರು ಅನ್ಕೋ.
ಹಾ ಬಾಸ್. ಇಲ್ಲ ಬಾಸ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.